ಕಳಪೆ ಕಾಮಗಾರಿ ಕಂಡು ಬಂದರೆ ಕೆಲಸದ ಬಿಲ್ ಪಾವತಿಯನ್ನು ಸಹ ಮಾಡುವುದಿಲ್ಲ. ಒತ್ತಡಕ್ಕೆ ಮಣಿಯುವ ಅಧ್ಯಕ್ಷಣಿ ನಾನಲ್ಲ, ಗುತ್ತಿಗೆದಾರರಿಗೆ ನಗರಸಭೆ ಅಧ್ಯಕ್ಷೆ ಖಡಕ್ ಎಚ್ಚರಿಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಮೊನ್ನೆ ಅಷ್ಟೇ ಕಳೆದ ವಾರ ನಡೆದ ಹಾವೇರಿ ನಗರಸಭೆಯ ಬಜೆಟನ್ನು ನಗರಸಭೆ ಅಧ್ಯಕ್ಷೆ ಶಶಿಕಲಾ ರಾಮು ಮಾಳಗಿ ಬಜೆಟ್ ಮಂಡನೆ ಮಾಡೋ ಮೂಲಕ ಎಲ್ಲರಿಂದ ಮೆಚ್ಚುಗೆಯನ್ನು ಪಡೆದು ಸೈ ಎನ್ಸ್ಕೊಂಡಿದ್ರು. ಅಲ್ಲದೆ ಕಳೆದ 2 ತಿಂಗಳ ಹಿಂದೆ ನಮ್ಮ SHREE KARNATAKA ಅಧ್ಯಕ್ಷರ ಸಂದರ್ಶನವನ್ನು ಮಾಡಿದಾಗಲೂ ತಮ್ಮ ಅಭಿಪ್ರಾಯಗಳನ್ನು ಹೇಳಿಕೊಂಡಿದ್ದ ಅಧ್ಯಕ್ಷರು, ನನ್ನ ಮೊದಲ ಆದ್ಯತೆ ಸ್ವಚ್ಛತೆ ಮತ್ತು ಜನರಿಗೆ ಬೇಕಾಗುವ ಕೆಲಸಗಳನ್ನು ತತ್ಕ್ಷಣಕ್ಕೆ ಬಗೆಹರಿಸುವತ್ತ ಗಮನ ಕೊಡುವುದು ಎಂದು ಹೇಳಿದರು. ನಗರಸಭೆ ಅಧ್ಯಕ್ಷರಲ್ಲಿ ಖುಷಿಯಾಗೋ ವಿಚಾರ ಅಂದರೆ ಒಂದು ದಿನವೂ ಮಿಸ್ ಮಾಡದೆ ಪ್ರತಿದಿನ ಬೆಳ್ಳಂಬೆಳಗ್ಗೆ ವಾರ್ಡ್ಗಳಿಗೆ ಭೇಟಿ ಕೊಡೋದು, ಯಾವ ವಾರ್ಡ್ನಲ್ಲಿ ಏನು ಸಮಸ್ಯೆ ಇದೆಯೋ ಅಲ್ಲಿಗೆ ನೇರವಾಗಿ ಭೇಟಿ ಕೊಡುವ ಮೂಲಕ ಸಮಸ್ಯೆಯನ್ನು ತಮ್ಮ ಗಮನಕ್ಕೆ ತೆಗೆದುಕೊಂಡು ಅದರ ಪರಿಹಾರಕ್ಕೆ ಮುಂದಾಗೋದು. ಈ ಪೈಕಿ ಕಳೆದ 2-3 ದಿನದ ಹಿಂದೆ ಹಾವೇರಿಯ 8ನೇ ವಾರ್ಡ್ನಲ್ಲಿ ರಸ್ತೆ ಕಾಮಗಾರಿ ನಡೆಯುತ್ತಿತ್ತು. 8ನೇ ವಾರ್ಡ್ನ ಶಿವಾಜಿನಗರದ 4ನೇ ಕ್ರಾಸ್ನಲ್ಲಿ ಈ ರೀತಿಯಲ್ಲೇ ಕಾಮಗಾರಿ ನಡೀತಾ ಇತ್ತು. ಅಲ್ಲಿಗೂ ಭೇಟಿ ನೀಡಿ ಪರಿಶೀಲನೆಯನ್ನು ಮಾಡಿದ್ದಾರೆ. ಅಲ್ಲದೆ ಕಾಮಗಾರಿ ಚೆನ್ನಾಗಿ ನಡೆದಿದೆಯಾ, ಗುತ್ತಿಗೆದಾರರು ಯಾವ ರೀತಿಯಲ್ಲಿ ಕೆಲಸ ಪ್ರಾರಂಭಿಸಿದ್ದಾರೆ ಅಂತ ಸೂಕ್ಷ್ಮವಾಗಿ ಪರಿಶೀಲಿಸಿ, ಒಂದು ವೇಳೆ ಕಳಪೆ ಕಾಮಗಾರಿ ಆಗಿದೆ ಅಂತ ಕಂಡು ಬಂದರೆ ಮುಲಾಜೆ ಇಲ್ಲ, ಅಂತಹ ಕೆಲಸದ ಬಿಲ್ ಪಾವತಿಯನ್ನು ಸಹ ಮಾಡುವುದಿಲ್ಲ. ಹಾಗಂತ ಖಡಕ್ಕಾಗಿ ಹೇಳುವ ಮೂಲಕ ಒತ್ತಡಕ್ಕೆ ಮಣಿಯುವ ಅಧ್ಯಕ್ಷೆ ನಾನಲ್ಲ ಎಂದು ಎಚ್ಚರಿಸಿದ್ದಾರೆ. ನಗರಸಭೆ ಅಧ್ಯಕ್ಷರು, ಶಾಸಕರು ಹಾಗೂ ವಾರ್ಡ್ ಸದಸ್ಯರ ಸಮ್ಮುಖದಲ್ಲೇ ಅಭಿವೃದ್ಧಿ ಕಾಮಗಾರಿಗೆ ಅಧಿಕೃತವಾಗಿ ಚಾಲನೆ ನೀಡಿದ್ದಲ್ಲದೆ ಕಾಮಗಾರಿಯೂ ಚಾಲನೆಗೊಂಡಿದೆ. ಸದರಿ ಕಾಮಗಾರಿ ಸ್ಥಳಕ್ಕೆ ಅಧ್ಯಕ್ಷರು ಭೇಟಿ ನೀಡಿ ಕಾಮಗಾರಿ ಗುಣಮಟ್ಟದಲ್ಲಿ ನಡೆಸಲು ಗುತ್ತಿಗೆದಾರರಿಗೆ ಸೂಚನೆಯನ್ನು ಕೊಟ್ಟಿದ್ದು, ಕಳಪೆ ಕಾಮಗಾರಿ ಅಂತ ಕಂಡು ಬಂದರೆ ಮುಲಾಜಿಲ್ಲದೆ ಬಿಲ್ಗಳನ್ನು ತಿರಸ್ಕಾರ ಮಾಡ್ತೇನೆ ಎಂದು ಗುತ್ತಿಗೆದಾರರಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಏನೇ ಹೇಳಿ, ಒಳ್ಳೆಯದು ಇದ್ದಲ್ಲಿ ಕೆಟ್ಟದ್ದು ಇರುತ್ತೆ, ಕೆಟ್ಟದ್ದು ಇದ್ದಲ್ಲಿ ಒಳ್ಳೆಯದು ಇದ್ದೇ ಇರುತ್ತೆ. ನಮ್ಮ ನಗರದ ಜನತೆಗೆ ಬೇಕಾಗಿರೋದು ಒಳ್ಳೆಯ ಕಾಮಗಾರಿಗಳು, ನಗರದ ಅಭಿವೃದ್ಧಿ. ಈ ರೀತಿ ನೇರವಾಗಿ ಕಾಮಗಾರಿ ನಡೆಯುವ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲಿಸಿ ತಪ್ಪು ಕಂಡು ಬಂದಲ್ಲಿ ನಿಂತ ಜಾಗದಲ್ಲೇ ಮುಲಾಜಿಲ್ಲದೆ ಈ ರೀತಿಯ ಎಚ್ಚರಿಕೆಗಳನ್ನು ಕೊಟ್ಟರೆ ಕಾಮಗಾರಿಗಳು ಸುಸೂತ್ರವಾಗಿ ನಡೆಯುತ್ತವೆ. ನಗರದ ಜನತೆಗೂ ನಗರಸಭೆಯ ಮೇಲೆ ನಂಬಿಕೆಯು ಇರುತ್ತೆ. SHREE KARNATAKA haveri.